ಬೇಕಾದರೆ ಅಮೌಂಟು ಸೇರಿಸ್ಕೊತಾರೆ.
ನಮಸ್ಕಾರ. ಇವತ್ತು ನಮ್ಮ ತೊರ್ನಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಕಟ್ಟಡ ಗುದ್ಲಿ ಪೂಜೆಯನ್ನ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂಥ
ಅಶ್ವತ್ಥಮ್ಮ.
ಅಸ್ಪತ್ತಮ್ಮ ಮತ್ತು ರಾಮಣ್ಣ ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಎಲ್ಲ ಮೆಂಬರ್ಸು ಇವತ್ತು ಆಯೋಜನೆ ಮಾಡಿದ್ದಾರೆ.
ರಾಮಯ್ಯ.
ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿ ಗುದ್ದಲಿ ಪೂಜೆಯಲ್ಲಿ ಭಾಗವಹಿಸಿದ್ದೀನಿ. ಅದೇ ರೀತಿ ನಮ್ಮ ಇ ಅವರು ಕೂಡ ಭಾಗವಹಿಸಿದ್ದಾರೆ ಮತ್ತು ಎಲ್ಲ ಮುಖಂಡರುಗಳು ಕೂಡ ಈ ಭಾಗದ ತೊರ್ನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಸುಮಾರು ನಮ್ಮ ಪಿ ಡಿ ಒ ಹೇಳ್ತಾ ಇದ್ರು ನಲವತ್ತು ಲಕ್ಷದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಕಟ್ಟೋದು ಅಂತ.
ನಲ್ವತ್ತು ಲಕ್ಷ
ಒಳ್ಳೆ ಜಾಗ ಇದೆ. ಆಮೇಲೆ ಇನ್ನೂ ಚೆನ್ನಾಗಿ ಮಾಡ್ಕೊಳ್ರಿ. ಇಲ್ಲಿ ಒಳ್ಳೆ ಗ್ರಾಮ ಪಂಚಾಯತಿ ಇದು, ಆರ್ಥಿಕವಾಗಿ ಚೆನ್ನಾಗಿರುವಂಥ ಗ್ರಾಮ ಪಂಚಾಯತ್.
ತುಂಬ ಚೆನ್ನಾಗಿ
ಕೆಲವು ಕಡೆ ಎಲ್ಲ ಗ್ರಾಮ ಪಂಚಾಯತಿ ಕಟ್ಟಡಗಳು ತುಂಬ ಚೆನ್ನಾಗಿದೆ. ಇವತ್ತು ದೊಡ್ಡ ಗ್ರಾಮ ಪಂಚಾಯತಿ ಇರ್ಬೋದು, ಸತ್ತಳ್ಳಿ ಗ್ರಾಮ ಪಂಚಾಯತಿ ಇರ್ಬೋದು, ಇವೆಲ್ಲ ತುಂಬ ಚೆನ್ನಾಗಿ ಕಟ್ಟಡಗಳು ಕಟ್ಕೊಂಡಿದ್ದಾರೆ.
ಸತ್ಯ.
ಅದರಿಂದ ಒಳ್ಳೆ ಕಟ್ಟಡನ ಕಟ್ಕೊಳ್ಳೋದ್ ಜೊತೆಗೆ ಈ ಪಂಚಾಯತಿ ಒಂದು ಮಾದರಿ ಆಡಳಿತ ಕೊಡುವಂಥ ಒಂದು ಪಂಚಾಯತಿ ಆಗಬೇಕು. ಯಾಕಂದರೆ ತೊರ್ನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿದೆ. ಅದರಿಂದ ಒಳ್ಳೆ ಆಡಳಿತವನ್ನು ಕೊಡೋದು ಮತ್ತು ಈ ವ್ಯಾಪ್ತಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಗ್ರಾಮ ಪಂಚಾಯತಿ ಆಡಳಿತ ಚೆನ್ನಾಗಿ ಕೆಲಸ ಮಾಡಬೇಕು. ಇರೋದ್ರಲ್ಲಿ ಕಂಪ್ಲೇಂಟ್ಸ್ ಇಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಒಟ್ಟಿಗೆ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾ ಇರೋದು ಕೂಡ ನನಗಿದೆ. ಇದೆಲ್ಲ ಪಂಚಾಯತಿಯಲ್ಲಿ ಹೇಳೋಕ್ಕಾಗಲ್ಲ. ತೊರ್ನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಚುನಾವಣೆ ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಆಡಳಿತವನ್ನು ನಡೆಸ್ಕೊಂಡು ಇದೇ ಇರೋದು. ಯಾಕೆ ಹೇಳ್ತೀನಿ ಮಾತಂದರೆ, ಇಷ್ಟೊತ್ತು ನಾನು ಆ ಶಿವಾರಪಟ್ಟಣ ಗ್ರಾಮ ಪಂಚಾಯತಿ ಚೇರ್ಮನ್ ಮುನೇಗೌಡ ನಾವೊಂದು ನ್ಯಾಯ ಮಾಡಿ ಬಂದ್ವಿ. ಹಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ ನಿಮಗಿಂತಲೂ ಚೆನ್ನಾಗಿರುವಂಥ ಗ್ರಾಮ ಪಂಚಾಯತಿ ಅದು. ಅಲ್ಲಿ ಆಡಳಿತ ಒಬ್ರಿಗೊಬ್ಬರು ಸರಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಅಲ್ಲಿ ಪಂಚಾಯತಿ ಆಡಳಿತವನ್ನು ಬೇರೆ ರೀತಿ ಮಾಡ್ಕೊಂಡಿದ್ದಾರೆ. ಆ ರೀತಿ ಈ ಪಂಚಾಯತಿ ಇಲ್ಲ. ಇಷ್ಟೊತ್ತು ಅದು ಸರಿ ಮಾಡಿ ಕೂಡ ಬಂದಿದ್ದೀನಿ ನಾನು ನಾನು ಮುನೇಗೌಡ ಕೂಡ ಸೇರಿ. ಈ ತೊರ್ನಹಳ್ಳಿ ಪಂಚಾಯತಿಯಲ್ಲಿ ಅದು ಕಂಪ್ಲೇಂಟ್ಸ್ ಇಲ್ಲ. ಒಳ್ಳೆ ಒಳ್ಳೆ ಡೆವಲಪ್ಮೆಂಟ್ಸು ಕೂಡ ಆಗ್ತಾ ಇದೆ. ಮತ್ತು ಸಿ ಎಸ್ ಆರ್ ಫಂಡಲ್ಲೂ ಕೂಡ ಒಳ್ಳೆ ಒಳ್ಳೆ ವರ್ಕ್ಸ್ ಈ ಭಾಗದಲ್ಲಿ ಈ ಪಂಚಾಯತಿಯಲ್ಲಿ ಕೂಡ ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ಸರ್ಕಾರದಿಂದ ಬರುವಂಥ ಅನುದಾನಗಳು ಕೂಡ ಸರ್ಕಾರ ಇರೋದ್ರಿಂದ ನಿಮ್ಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ಬೋದು, ಕೊಡ್ತೀನಿ ಅಂತೇಳಿ ನಿಮಗೆ ಭರವಸೆಯನ್ನು ಕೊಡ್ತಾ, ಆದಷ್ಟು ಬೇಗನೆ ಇವತ್ತೇನು ಗುದ್ಲಿ ಪೂಜೆ ಆಗಿದೆ, ಈ ಕಟ್ಟಡ ಉದ್ಘಾಟನೆ ಆಗುವಂಥದ್ದು ಬೇಗನೆ ಆಗಲಿ. ನನ್ನ ಪ್ರಕಾರ ಈ ಗ್ರಾಮ ಪಂಚಾಯತ್ ಟರ್ಮ್ ಇರೋದು ಒಂದು ಏಳೆಂಟು ತಿಂಗಳು ಇರಬಹುದು. ಇವರ ಆಡಳಿತ ಮಂಡಳಿಯಲ್ಲೇ ಕಟ್ಟಡ ಕೂಡ ಉದ್ಘಾಟನೆ ಆಗಲಿ. ಆ ಕೆಲಸವನ್ನ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾಡ್ಕೊಂಡ್ರೆ. ಟೆಂಡರ್ ಆಗಿದೆ ಇದು,
ಕರೆದಿದ್ದೀವಿ ಸರ್, ಹೋಗಿದೆ ಆನ್ ಪ್ರೋಸೆಸ್.
ಆದಷ್ಟು ಬೇಗನೆ ಟೆಂಡರ್ ಕರೆದು ಒಳ್ಳೆ ಕಾಂಟ್ರಾಕ್ಟ್ ಫಿಕ್ಸ್ ಮಾಡ್ಕೊಂಡು ಫಾಸ್ಟಾಗಿ ಕೆಲಸವನ್ನು ಮಾಡ್ತೀನಿ. ನಮಸ್ಕಾರ.